ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ತ್ರಿಶಂಕು ರಾಜನಿಂದ ಯಾಗ ಮಾಡಿಸಲು ಉಪಕ್ರಮಿಸಿದುದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ತ್ರಿಶಂಕುವು ವಸಿಷ್ಠರಿಂದಾಗಲಿ ವಸಿಷ್ಠ ಪುತ್ರರಿಂದಾಗಲಿ ತಾನು ಬಯಸಿದ ಬಯಕೆಯನ್ನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕೆಂಬ ಆಶಯವನ್ನು ಈಡೇರಿಸಿಕೊಳ್ಳಲಾರದೆ ಹೋದಾಗ ವಸಿಷ್ಠ ಪುತ್ರರಿಂದ ಗುರುಪುತ್ರರಿಂದ ಶಪಿಸಲ್ಪಟ್ಟು ಚಂಡಾಲತ್ವವನ್ನು ಪಡೆದು ವಸಿಷ್ಠರ ವೈರಿಯಾದ, ವಸಿಷ್ಠರ ಮೇಲೆ ದ್ವೇಷವನ್ನು ಸಾಧಿಸುತ್ತಿದ್ದ ವಿಶ್ವಾಮಿತ್ರನ ಬಳಿಗೆ ಬಂದು ಆತನನ್ನು ಹಾಡಿ ಹೊಗಳಿ ತನಗೆ ಸೂಚಿ ಯೋಗ್ಯ ಮಾರ್ಗೋಪಾಯವನ್ನು ಸೂಚಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಅದನ್ನೇ ಆತ ತನ್ನ ಗುರುಗಳಾದ ವಸಿಷ್ಠರಲ್ಲಿ ಕೇಳಿಕೊಂಡಿದ್ದರೆ ಅವರೇನಾದರೂ ಮಾರ್ಗವನ್ನು ಸೂಚಿಸುತ್ತಿದ್ದರೇನು? ಆದರೆ ಅಹಂಕಾರದಿಂದ ಮೆರೆಯುತ್ತಿದ್ದ ವಿಶ್ವಾಮಿತ್ರನ ಪ್ರಯತ್ನದಿಂದಾಗಿ ತ್ರಿಶಂಕುವಿಗೆ ಅತ್ಯಂತ ದುಷ್ಕರವಾದ ಕರ್ಮವನ್ನು ಎದುರಿಸಬೇಕಾದ ಸ್ಥಿತಿ ಬರುತ್ತದೆ. ಆಮೇಲೆ ವಿಶ್ವಾಮಿತ್ರನು ಚಂಡಾಲ ಸ್ವರೂಪನಾದ ತ್ರಿಶಂಕು ಮಹಾರಾಜನನ್ನು ಕುರಿತು, ತ್ರಿಶಂಕು ರಾಜನೇ, ನೀನು ಮಹಾಧರ್ಮಾತ್ಮನು, ನಾನು ನಿನಗೆ ರಕ್ಷಕನಾದೆನು, ಅಂಜಬೇಡ. ನಾನು ಯಜ್ಞ ಕರ್ಮದಲ್ಲಿ ನಿಪುಣರಾದ ಪುಣ್ಯಾತ್ಮರನ್ನು, ಯಜ್ಞ ಸಹಕಾರಿಗಳಾದ ಋತ್ವಿಜರನ್ನು ಕರೆಸುತ್ತೇನೆ. ನೀನು ಸುಖವಾಗಿ ಯಜ್ಞ ಕರ್ಮಗಳನ್ನು ಮಾಡಿ ದೇಹ ಸಹಿತವಾಗಿ ಸ್ವರ್ಗಕ್ಕೆ ಹೋಗು. ತ್ರಿಶಂಕುರಾಜ, ನಿನಗೆ ಸ್ವರ್ಗ ಪ್ರಾಪ್ತಿಯನ್ನು ಹಸ್ತಗತವಾಗಿ ಮಾಡಿದೆನೆಂದು ನಿಶ್ಚಯಿಸು. ನನ್ನ ಮಾತು ನಿಶ್ಚಯ. ನನ್ನ ಮರಹೊಕ್ಕ ಮೇಲೆ ನಾನೇ ನಿನ್ನ ಕಾರ್ಯವನ್ನು ಸಾಧ್ಯ ಮಾಡಿಕೊಡುವೆನು ಎಂದು ನಂಬಿಕೆಯನ್ನು ಕೊಟ್ಟು ಧರ್ಮಿಷ್ಠರು ಅತಿ ತೇಜಸ್ವಿಗಳು ಆದ ತನ್ನ ಮಕ್ಕಳನ್ನು ಕರೆದು, ಮಕ್ಕಳಿರ, ತ್ರಿಶಂಕುರಾಜನ ಯಜ್ಞಕ್ಕೆ ಬೇಕಾದ ವಸ್ತುಗಳನ್ನು ಸಂಪಾದಿಸಿರಿ ಎಂದು ಆಜ್ಞಾಪಿಸಿ ತನ್ನ ಶಿಷ್ಯರನ್ನು ಕರೆದು, ನೀವು ಯಜ್ಞ ಕರ್ಮದಲ್ಲಿ ನಿಪುಣರಾಗಿ ಶಾಸ್ತ್ರಜ್ಞರಾದ ಋತ್ವಿಜರನ್ನು, ಸಮಸ್ತ ಬ್ರಾಹ್ಮಣರನ್ನು, ಬೇಕಾದ ಸ್ನೇಹಿತರನ್ನು ಕರೆದುಕೊಂಡು ಬನ್ನಿರಿ ಎಂದು ನಿರೂಪಿಸಿದನು. ಶಿಷ್ಯರು ನಾನಾ ದಿಕ್ಕುಗಳಿಗೂ ಹೋಗಿ ಅಲ್ಲಲ್ಲಿದ್ದ ಬ್ರಾಹ್ಮಣರನ್ನು, ಬ್ರಹ್ಮಜ್ಞಾನಿಗಳಾದ ಋಷಿಗಳನ್ನು ಕರೆದುಕೊಂಡು ಬಂದು ಯಜ್ಞ ಪುರುಷನ ಹಾಗೆ ಪ್ರಜ್ವಲಿಸುತ್ತಿದ್ದ ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಗುರುಗಳೇ, ನಾನಾ ದೇಶಗಳಿಗೂ ಹೋಗಿ ಅಲ್ಲಲ್ಲಿದ್ದ ಋಷಿಗಳನ್ನು ಬ್ರಾಹ್ಮಣರನ್ನು ಕರೆದು ಬಂದೆವು. ಅವರೆಲ್ಲರೂ ಬರುತ್ತಾ ಇದ್ದಾರೆ. ಮಹೋದಯ ಮತ್ತು ವಸಿಷ್ಠ ಮುನೀಶ್ವರನ ನೂರು ಮಕ್ಕಳು ಹೊರತಾಗಿ ಮಿಕ್ಕವರೆಲ್ಲರೂ ಬರುತ್ತಾ ಇದ್ದಾರೆ. ಆ ವಸಿಷ್ಠ ಪುತ್ರರು ಕ್ಷತ್ರಿಯನು ಯಾಗ ಮಾಡಿಸುವವನು, ಯಜ್ಞಕರ್ತೃವು ಚಂಡಾಲನು. ಕ್ಷತ್ರಿಯನಿಗೆ ಯಾಗವನ್ನು ಮಾಡಿಸುವುದಕ್ಕೆ ಅಧಿಕಾರವೆಲ್ಲಿ? ಅದರೊಳಗೂ ಚಂಡಾಲನಿಂದ ಯಾಗವನ್ನು ಮಾಡಿಸಿದರೆ ಆ ಯಾಗದಲ್ಲಿ ದೇವರ್ಷಿಗಳು ಹೇಗೆ ಹವಿಸ್ಸನ್ನು ಕೊಳ್ಳುವರು? ಆ ಚಂಡಾಲನು ವಿಶ್ವಾಮಿತ್ರನಿಂದ ರಕ್ಷಿಸಲ್ಪಟ್ಟು ಸ್ವರ್ಗಲೋಕವನ್ನು ಹೇಗೆ ಸೇರುವನು ಎಂದು ನಿಷ್ಠುರವನ್ನಾಡಿದರು ಎಂದು ನುಡಿದರು. ಆ ಮಾತನ್ನು ಕೇಳಿ ವಿಶ್ವಾಮಿತ್ರ ಮುನಿಯು ಅತ್ಯಂತ ಕೋಪಾಯುಕ್ತನಾಗಿ, ಎಲೈ ಶಿಷ್ಯರೇ, ಉಗ್ರ ತಪಸ್ಸನ್ನು ಮಾಡಿ ದೋಷರಹಿತನಾದ ನನ್ನನ್ನು ದೂಷಿಸುವವರೆಲ್ಲರೂ ಭಸ್ಮವಾಗಿ ಹೋಗುವರು, ಸಂಶಯವಿಲ್ಲ. ನನ್ನನ್ನು ದೂಷಿಸಿದವರು ಈ ಕ್ಷಣದಲ್ಲಿ ಯಮಪಾಶ ಬದ್ಧರಾಗಿ ಯಮಲೋಕವನ್ನು ಸೇರಿ ಏಳು ನೂರು ವರ್ಷಗಳ ಪರ್ಯಂತ ಹೆಣವನ್ನು ತಿನ್ನುವವರಾಗಿಯೂ, ನಾಯಿಗಳ ಮಾಂಸವನ್ನು ಭಕ್ಷಿಸುವವರಾಗಿಯೂ, ಮುಷ್ಟಿಕರೆಂಬ ಹೆಸರುಳ್ಳವರಾಗಿಯೂ, ಸಮಸ್ತ ಪ್ರಾಣಿಗಳನ್ನು ಕೊಲ್ಲುವಂತಹ ಘಾತುಕರಾಗಿಯೂ, ವಿಕಾರವಾದ ಆಕಾರವುಳ್ಳವರಾಗಿಯೂ, ಲೋಕದವರೆಲ್ಲರಿಗೂ ಎಲ್ಲರಿಗೂ ನಿಂದಿತರೂ ಆಗಲಿ. ಅಜ್ಞಾನಿಯಾದ ಮಹೋದಯನು ನನ್ನನ್ನು ದೂಷಿಸಿದನಾದ ಕಾರಣ ಅವನು ಸಮಸ್ತ ಲೋಕಗಳಲ್ಲಿಯೂ ನಿಂದಿತನಾಗಿ ಹುಟ್ಟಿ ಕಿರಾತನಾಗಿ ಪ್ರಾಣಾವಸಾನ ಪರ್ಯಂತ ನಿರ್ದಯನಾಗಿದ್ದು ನರಕವನ್ನು ಪಡೆಯಲಿ ಎಂದು ಶಾಪವನ್ನು ಕೊಟ್ಟು ಸಮಸ್ತ ಋಷಿಗಳನ್ನು ಕರೆದುಕೊಂಡು ತ್ರಿಶಂಕುರಾಯನಿಂದ ಯಾಗವನ್ನು ಮಾಡಲು ಉಪಕ್ರಮಿಸಿದನು. ಇಲ್ಲಿ ವಸಿಷ್ಠನ ಕೋಪವೇನೋ ಸಹಜವಾದುದೇ, ಆದರೆ ವಸಿಷ್ಠ ಕ್ಷಮಿಸಿ ವಿಶ್ವಾಮಿತ್ರನ ಕೋಪವೇನೋ ಸಹಜವಾದುದೇ, ಆದರೆ ವಸಿಷ್ಠ ಪುತ್ರರು ಮಾಡಿದ ತಪ್ಪಾದರೂ ಏನು? ಬ್ರಾಹ್ಮಣನಾದವನು ಸಾಮಾನ್ಯವಾಗಿ ಸಮಾಜದಲ್ಲಿ ಉನ್ನತ ಸ್ಥಿತಿಯಲ್ಲಿ ಗಮನಿಸಲ್ಪಡುತ್ತಾನೆ. ಅಂದರೆ ಉನ್ನತ ಸ್ಥಿತಿಯನ್ನು ಆತನಿಗೆ ಸಮಾಜ ಸಮುದಾಯವೇ ಕೊಡುತ್ತದೆ. ಇಡೀ ಸಮುದಾಯದ ಇತರ ಎಲ್ಲರೂ ಆತನನ್ನು ಗುರುಭಾವದಿಂದ ಪೂಜಿಸುತ್ತಾರೆ. ಆದರೆ ಸಮಾಜವು ತನಗೆ ಕೊಟ್ಟಿರುವ ಆ ಸ್ಥಾನವನ್ನು ಯೋಗ್ಯ ರೀತಿಯಿಂದ ಕಾಪಾಡಿಕೊಂಡು ಪ್ರತಿಯೊಬ್ಬರಿಗೂ ಸಮಾಜದಲ್ಲಿ ಯೋಗ್ಯವಾದ ಧರ್ಮೋಪದೇಶವನ್ನು ಮಾಡುತ್ತಾ ಅವರೆಲ್ಲರನ್ನೂ ಉದ್ಧರಿಸುವ ಕಾರ್ಯವನ್ನು ಬ್ರಾಹ್ಮಣನಾದವನು ಮಾಡಬೇಕೇ ಹೊರತು ತಾನು ಶ್ರೇಷ್ಠನೆಂದು ಭಾವಿಸಿಕೊಂಡು ಉಳಿದವರನ್ನು ಹಳಿಯುತ್ತಾ ಹೋದರೆ ಅವರೆಲ್ಲರ ಪಾಪಗಳನ್ನು ಬ್ರಾಹ್ಮಣನಾದವನು ತೆಗೆದುಕೊಂಡು ಮರುಜನ್ಮದಲ್ಲಿ ತಾನೇ ಚಂಡಾಲನಾಗಬೇಕಾಗುತ್ತದೆ. ಹಾಗೆ ಆತನು ತಮ್ಮೆಲ್ಲರ ಪಾಪಗಳನ್ನು ತೆಗೆದುಕೊಂಡಾಗ ಆ ಉಳಿದೆಲ್ಲ ಜನಗಳೇ ಉದ್ಧಾರವಾಗಿ ಮುಂದಿನ ಜನ್ಮಗಳಲ್ಲಿ ಉನ್ನತ ಜನ್ಮಗಳನ್ನು ಪಡೆಯುತ್ತಾರೆ. ಆ ಕಾರಣದಿಂದಾಗಿ ಬ್ರಾಹ್ಮಣನಾದವನು ಯೋಗ್ಯ ಸ್ಥಿತಿಯಲ್ಲಿದ್ದು ಇತರರನ್ನು ನಿಂದಿಸುವ, ಇತರರನ್ನು ಹೀಗಳೆಯುವ ಕಾರ್ಯಕ್ಕೆ ಕೈ ಹಾಕಬಾರದೆಂದು ವಾಲ್ಮೀಕಿ ಮುನಿಗಳು ಇಲ್ಲಿ ಸೂಕ್ಷ್ಮವಾಗಿ ತೋರಿಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.